ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತೆ ವರವರದ ಸರ್ವಜನಮೇ ವಶಮಾನಯ ಸ್ವಾಹ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಗುರುಜಿ ಕಡೆಯಿಂದ ಭಾನುವಾರದ ಶುಭೋದಯಗಳು. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ ಆಚರಿಸ್ತಿದ್ದೀರಾ, ಜನ್ಮ ದಿನೋತ್ಸವ ಆಚರಿಸ್ತಿದ್ದೀರಾ ಅಂತವ್ರಿಗೆ ಶುಭಾಶಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ, ದಶಮಿ ತಿಥಿ, ಪುನರ್ವಸು ನಕ್ಷತ್ರ, ಸೌಭಾಗ್ಯನಾಮ ಯೋಗ, ಗರ್ಜಕರಣ ಇದೆ. ಇವತ್ತು ರಾಹುಕಾಲ ಸಾಯಂಕಾಲ 5:03 6:33 ಇರುತ್ತೆ. ಬನ್ನಿ, ಇವತ್ತು ಯಾರವರ ಜನ್ಮದಿನ ಕಳಿಸಿದರೆ ಅವರ ಸಮಸ್ಯೆ ಏನು, ಪರಿಹಾರ ಏನಂತಕ್ಕಂಥದ್ದನ್ನ ಜಾತಕ ವಿಭಾಗದಲ್ಲಿ ನೋಡೋಣ. ಚಂದ್ರಿಕಾ ಅವರು ತುಮಕೂರಿಂದ ಮೆಸೇಜ್ ಮಾಡಿದ್ರೆ, ಗುರುಗಳೇ ನಮಸ್ಕಾರ, ನನ್ನ ಮಗಳು ಸಮನ್ವಿ ಅಂತ ತುಂಬಾ ಕೋಪ ಮಾಡ್ಕೊಂತಾಳೆ, ತುಂಬಾ ಹಠ ಮಾಡ್ತಾಳೆ, ಏನ್ ತೊಂದ್ರೆ ನೋಡಿ ಅಂತ ಕಳಿಸಿದ್ದಾರೆ. ನಮಸ್ಕಾರ ಚಂದ್ರಿಕಾ ಅವರೇ, ನಿಮ್ಮ ಮಗಳು ಹುಟ್ಟಿದ ದಿನಾಂಕ ಬಂದು 4 ಜೂನ್ 2010 ಶುಕ್ರವಾರ ರಾತ್ರಿ 8 ಗಂಟೆಗೆ ಶಿರಾದಲ್ಲಿ ಜನನ. ನಿಮ್ಮ ಮಗಳ ಜನ್ಮ ಜಾತಕವನ್ನ ನೋಡೋದಾದ್ರೆ ಲಗ್ನ ಸ್ಥಾನದಲ್ಲೇ ರಾಹುಗ್ರಹ ಸ್ಥಿತನಾಗಿರ್ತಕ್ಕಂಥದ್ದು. ಅದ ನಂತರ ಪಂಚಮಾಧಿಪತಿ ವ್ಯಾಧಿಪತಿ ಕುಜಗ್ರಹ ದೃಷ್ಟಿ ಲಗ್ನದ ಮೇಲೆ ಇರ್ತಕ್ಕಂಥದ್ದು. ದಶಮ ಸ್ಥಾನದಲ್ಲಿ ಶನೇಶ್ವರ ಗ್ರಹ ಇರ್ತಕ್ಕಂಥದ್ದು. ಅಷ್ಟಮಾಧಿಪತಿ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಮಗಳಿಗೆ ಈ ರೀತಿ ಕೋಪತಾಪ ಬರ್ತಕ್ಕಂಥದ್ದು, ಹೇಳಿದ ಮಾತು ಕೇಳದೆ ಇರ್ತಕ್ಕಂಥದ್ದು, ಹಠ ಸ್ವಭಾವವನ್ನ ತಂದ್ ಮಾಡಿದೆ. ಈಗ ನಿಮ್ಮ ಮಗಳಿಗೆ ಗುರುದಶೆ ರವಿ ಭುಕ್ತಿ ನಡೀತಾ ಇದೆ. ದಶಭುಕ್ತಿಲಿ ಅಂತ ತೊಂದರೆ ಇದ್ರು ಇಲ್ದಿದ್ರು ಸಹ ನಿಮ್ಮ ಮಗಳಿಗೀಗ ಗ್ರಹಗಳ ದೃಷ್ಟಿ ಮತ್ತೆ ಲಗ್ನ ಸ್ಥಾನದಲ್ಲಿ ಇರ್ತಕ್ಕಂಥ ರಾಹು ಕೇತುಗಳಿಂದ ನಿಮ್ಮ ಮಗಳಿಗೆ ಬೇಡದ ಯೋಚನೆಗಳು, ಬೇಡದ ವಿಚಾರದಲ್ಲಿ ಮನಸ್ಸು ಅರ್ಥ ಮಾಡ್ಕೊಳ್ಳಲ್ಲ ವಿಷಯಗಳನ್ನ, ಈ ರೀತಿ ಸಮಸ್ಯೆ ಆಗ್ತಾ ಇದೆ. ನಿಮಗೆ ಅನುಕೂಲ ಇದ್ರೆ ಒಂದು ಸ್ತ್ರೀ ಶಾಪವನ್ನ ನಿವಾರಣೆ ಮಾಡಿಸಿ ರಾಹು ಶಾಂತಿಯನ್ನ ಮಾಡಿಸ್ರಮ, ಎಲ್ಲ ಒಳ್ಳೇದಾಗುತ್ತೆ, ಶುಭವಾಗುತ್ತೆ. ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಅತ್ಯಂತ ಶುಭ ದಿನ. ಚಂದ್ರಗ್ರಹ ಮಿತ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಕುಟುಂಬ ಸಮೇತವಾಗಿ ದೇವರ ದರ್ಶನ ಮಾಡ್ತಕ್ಕಂಥದ್ದು, ದಂಪತಿಗಳಿಗೆ ಅನ್ಯೋನ್ಯತೆ ಆಗ್ತಕ್ಕಂಥ ದಿನ ಆಗಿದೆ. ಗೂಡ್ಸ್ ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಇವತ್ತು ಅಣ್ಣ ತಮ್ಮನ ಜೊತೆ ಇದ್ದಂತಹ ಮನಸ್ತಾಪ ದೂರ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಕೆಂಪು ಬಣ್ಣದ ಕಲರ್ನ ಉಪಯೋಗಿಸ್ಕೊಳ್ಳಿ, ಒಳ್ಳೇದಾಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 9. ವೃಷಭ ರಾಶಿ. ವೃಷಭ ರಾಶಿಗೆ ತೃತೀಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅಷ್ಟು ಒಳ್ಳೇದಲ್ಲ. ಬರ್ಬೇಕಾದಂತ ಹಣ ಬರೋದಿಲ್ಲ. ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗ್ತಕ್ಕಂಥದ್ದು, ಕೆಟ್ಟ ಜನಗಳ ಸಹವಾಸ, ಕೆಟ್ಟ ಯೋಚನೆ ಬರ್ತಕ್ಕಂಥದ್ದಾಗತ್ತೆ. ಇವತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ಶುಭಕರವಾಗಿರುತ್ತೆ. ಬಿಳಿ ಬಣ್ಣದ ಬಟ್ಟೆಯನ್ನ ಉಪಯೋಗಿಸ್ಕೊಳ್ಳಿ. 6ನೇ ನಂಬರ್ ಶುಭಕರವಾಗಿದೆ.
ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ಚಂದ್ರಗ್ರಹ ರಾಶಿಯಲ್ಲೇ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ತೋರಿಕೆಗೋಸ್ಕರ ಖರ್ಚು ಮಾಡೋದನ್ನ ಬಿಡಬೇಕು. ಇವತ್ತು ಸ್ನೇಹಿತರ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಕುಟುಂಬದಲ್ಲಿ ಇವತ್ತು ನೆಮ್ಮದಿಯ ವಾತಾವರಣ ಇರುತ್ತೆ. ಹೊಸ ವಸ್ತು ಖರೀದಿಗೆ ಶುಭ ದಿನ ಆಗಿದೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರವಾಸ ಶುಭಕರವಾಗಿರುತ್ತೆ. 5ನೇ ನಂಬರಿಂದ ಶುಭವಾಗುತ್ತೆ. ಹಸಿರು ಬಣ್ಣ ಶುಭಕರ. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ಸಾಲಗಾರರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗ ಅಂತದ್ದಾಗುತ್ತೆ. ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗುತ್ತೆ. ಮನೆಯಲ್ಲಿ ಅಶಾಂತಿ ವಾತಾವರಣ ಇರತಕ್ಕಂಥದ್ದಾಗುತ್ತೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. 2ನೇ ನಂಬರ್ನ ಬಳಸ್ಕೊಳ್ಳಿ. ಬಿಳಿ ಬಣ್ಣ ಶುಭಕರ. ಇವತ್ತು ದುರ್ಗಾದೇವಿಯ ಪೂಜೆಯನ್ನು ಮಾಡೋದ್ರಿಂದ ಬಂದಿರತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥದ್ದಾಗತ್ತೆ. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ಅತ್ಯಂತ ಶುಭಕರ. ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದಾಗುತ್ತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ವಿಶೇಷವಾಗಿ ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥದ್ದಾಗುತ್ತೆ. ಹಾಲು ಮೊಸರು ಮಾರ್ತಕ್ಕಂಥವ್ರಿಗೆ, ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸ್ನೇಹಿತರ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಕೆಂಪು ಬಣ್ಣವನ್ನ ಬಳಸ್ಕೊಳ್ಳಿ. 1ನೇ ನಂಬರು ನಿಮ್ಗೆ ಶುಭವನ್ನ ತಂದುಕೊಡುತ್ತೆ. ಇವತ್ತು ಓಂ ನಮಃ ಶಿವಾಯ ಮಂತ್ರವನ್ನ 11 ಬಾರಿ ಹೇಳೋದ್ರಿಂದ ಅಧಿಕ ಫಲವನ್ನ ಹೊಂದಬಹುದು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಚಂದ್ರಗ್ರಹ ಶತ್ರು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ಗುರು ಹಿರಿಯರಲ್ಲಿ ಮನಸ್ತಾಪ ಆಗ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದು ಆಗುತ್ತೆ. ಕುಟುಂಬದಲ್ಲಿ ಇವತ್ತು ಬೇಡದ ವಿಚಾರಗಳನ್ನ ಮಾತಾಡಬಾರ್ದು. ಕೆಲಸ ಜಾಗದಲ್ಲಿ ಶತ್ರು ಭಯ ನಿಮ್ಮನ್ನ ಕಾಣುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗುವಂಥದ್ದು, ಬೀದಿ ಬದಿ ವ್ಯಾಪಾರಗಳಿಗೆ, ಹಣ್ಣು ತರಕಾರಿ ಮಾರ್ತಕ್ಕಂಥದ್ದು ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ. ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ಇವತ್ತು ಲಾಭದ ದಿನ ಆಗಿದೆ. ಹಸಿರು ಬಣ್ಣ ಶುಭಕರ. 5ನೇ ನಂಬರ್ನ ಬಳಸ್ಕೊಳ್ಳಿ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರುತ್ತೆ. ತುಲಾರಾಶಿ. ತುಲಾರಾಶಿಗೆ ಚಂದ್ರಗ್ರಹ ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗಂತದ್ದಾಗುತ್ತೆ. ಗಂಡ ಹೆಂಡತಿಗಿರ್ತಕ್ಕಂಥ ಮನಸ್ತಾಪ ದೂರ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗಂತದ್ದಾಗುತ್ತೆ. ಹೊಸ ವಾಹನ ಖರೀದಿ ವಿಚಾರದಲ್ಲಿ ಶುಭವಾಗುತ್ತೆ. ಇವತ್ತು ಬಿಳಿ ಬಣ್ಣ ಶುಭಕರ. 6ನೇ ನಂಬರ್ನ ಬಳಸ್ಕೊಳ್ಳಿ. ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರಗ್ರಹನಿಂದ ಗುಪ್ತಶತ್ರುಗಳ ಕಾಟ ಆಗಂತದ್ದಾಗತ್ತೆ. ಅಪಘಾತ ಭಯ ಇದೆ. ಮನೆಯಲ್ಲಿ ಜಗಳಗಳು ಮನಸ್ತಾಪ ಆಗಂತದ್ದಾಗತ್ತೆ. ಭೂಮಿ ವಿಚಾರದಲ್ಲಿ ಮೋಸ ಆಗುತ್ತೆ. ಇವತ್ತು ಸಹವಾಸ ದೋಷದಿಂದ ತೊಂದರೆ ಆಗುವಂಥದ್ದು, ಹಣದ ವಿಚಾರದಲ್ಲಿ ಮೋಸ ಆಗಂತದ್ದಾಗತ್ತೆ. ಎಚ್ಚರಿಕೆಯನ್ನ ವಹಿಸಿ. ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. 9 ನಂಬರ್ನ ಬಳಸ್ಕೊಳ್ಳಿ. ಕೆಂಪು ಬಣ್ಣ ನಿಮಗೆ ಶುಭಕರನ್ನ ತಂದುಕೊಡುತ್ತೆ. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನ ಮಾಡೋದ್ರಿಂದ ನಿಮಗೆ ಅಶುಭ ಫಲಗಳು ನಿವಾರಣೆ ಆಗುತ್ತೆ.
ಧನುಸು ರಾಶಿ. ಧನುಸು ರಾಶಿಗೆ ಇವತ್ತು ಚಂದ್ರಗ್ರಹ ರಾಶಾಧಿಪತಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ವಿವಾಹ ವಿಚಾರದಲ್ಲಿ ಶುಭವಾಗುತ್ತೆ. ವಿವಾಹ ಸೆಟ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಇವತ್ತು ಕೆಲಸ ಜಾಗದಲ್ಲಿ ಸ್ವಲ್ಪ ಹೊಂದಾಣಿಕೆಯ ಕೊರತೆ ಆಗುತ್ತೆ. ಹೊಸ ವಾಹನ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಆಗಂತದ್ದಾಗುತ್ತೆ. ದೂರ ಪ್ರಯಾಣದಿಂದ ಆರೋಗ್ಯದಲ್ಲಿ ಏರುಪೇರು ಆಗಂತದ್ದಾಗುತ್ತೆ. ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಳದಿ ಬಣ್ಣವನ್ನ ಬಳಸ್ಕೊಳ್ಳಿ. ಮೂರನೇ ನಂಬರ್ ನಿಮಗೆ ಎಲ್ಲ ರೀತಿ ಶುಭವನ್ನ ತಂದುಕೊಡುತ್ತೆ. ಮಕರ ರಾಶಿ. ಮಕರ ರಾಶಿ ಇವತ್ತು ಚಂದ್ರಗ್ರಹ ಆರನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ವಿವಾಹ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಸೆಟ್ ಆಗಿರ್ತಕ್ಕಂಥ ಮದುವೆ ಮುರಿದು ಬೀಳ್ತಕ್ಕಂಥ ಸಂಭವ ಇದೆ. ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅಣ್ಣ ತಮ್ಮಂದರಿಗೆ ಮನಸ್ತಾಪ ಬರ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗಂತದ್ದಾಗುತ್ತೆ. ಇವತ್ತು ಯಾರು ಸಹ ಸಾಲ ಮಾಡಿ ಆಭರಣವನ್ನ ತರಬಾರ್ದು. ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ. 8ನೇ ನಂಬರ್ನ ಬಳಸ್ಕೊಳ್ಳಿ. ನೀಲಿ ಬಣ್ಣ ಇವತ್ತು ನಿಮಗೆ ಎಲ್ಲ ರೀತಿ ಶುಭವನ್ನ ತಂದುಕೊಡುತ್ತೆ. ಕುಂಭರಾಶಿ. ಕುಂಭರಾಶಿಗೆ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಚಂದ್ರಗ್ರಹದಿಂದ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸದಲ್ಲಿ ವಿಶೇಷವಾದಂತಹ ಬದಲಾವಣೆ ಆಗುತ್ತೆ. ರಾಜಕೀಯ ವ್ಯಕ್ತಿಗಳಿಂದ ಸಹಾಯ ಸಿಗ್ತಕ್ಕಂಥದ್ದು. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬರತಕ್ಕಂಥದ್ದಾಗುತ್ತೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. 8ನೇ ನಂಬರ್ನ ಬಳಸ್ಕೊಳ್ಳಿ. ನೀಲಿ ಬಣ್ಣ ನಿಮಗೆ ಎಲ್ಲ ರೀತಿ ಶುಭವನ್ನ ತಂದುಕೊಡುತ್ತೆ. ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಸಿದ್ರಿಂದ ನಿಮಗೆ ಅಧಿಕ ಫಲವನ್ನ ಹೊಂದಬಹುದು. ಮೀನರಾಶಿ. ಮೀನರಾಶಿಗೆ ಚಂದ್ರಗ್ರಹ ಶತ್ರುಕ್ಷೇತ್ರದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗಂತದ್ದಾಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಜಗಳ ಆಗಂತದ್ದಾಗುತ್ತೆ. ದೂರ ಪ್ರಯಾಣ ಯೋಗ ಇದೆ. ನೆರೆಹೊರೆಯವರ ಜೊತೆ ಇವತ್ತು ಹಣದಿಶಿಕೆ ಮನಸ್ತಾಪ ಆಗಂತಾಗುತ್ತೆ. ಇವತ್ತು ಕೇಸರಿ ಬಣ್ಣವನ್ನ ಬಳಸ್ಕೊಳ್ಳಿ. ಮೂರನೇ ನಂಬರ್ ನಿಮಗೆ ಎಲ್ಲ ರೀತಿ ಶುಭವನ್ನ ತಂದುಕೊಡುತ್ತೆ. ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.